ಿಂಗರಾಜ್ರೆ ನೀವು ನಿಮಗೆ ಬೇಕಾಗಿರ್ತಕ್ಕಂಥದ್ದು ಒಂದು ಎರಡು ಮೂರು ಮಕ್ಕಳಿಗೆ ತಂದೆ ಆಗಬೇಕು ಅಥವಾ ಜಗತ್ತಿನಲ್ಲಿ ಎಲ್ಲ ಎಲ್ಲಾ ಮಕ್ಕಳಿಗೂ ತಂದೆ ಆಗಬೇಕು ಅಂತ ಯೋಚನೆ ಮಾಡಿದಿರೋ ಅಂತಾರೆ ಹಾನಗಲ್ ಮಕ್ಕಳಾಗಲ್ಲ ನಿಮಗೆ ಅಥವಾ ಮತ್ತೊಂದು ಮರಿಗೊಂದು ಅಂತ ಹೇಳಿಲ್ಲ ಅವ್ರು ನೀವು ನಿಮಗಾಗ್ತಕ್ಕಂಥ ಒಂದೋ ಎರಡು ಮಕ್ಕಳಿಗೆ ತಂದೆ ಆಗೋದಕ್ಕಿಂತ ಈ ಜಗತ್ತಿನಲ್ಲಿ ಇರ್ತಕ್ಕಂಥ ಅಥವಾ ಈ ನಾಡಿನಲ್ಲಿ ಇರ್ತಕ್ಕಂಥ ಬಡ ಮಕ್ಕಳಿಗೆ ದುರ್ಬಲರಿಗೆ ನೀವು ತಂದೆಯಾಗಿ ಮಕ್ಕಳ ಬಗ್ಗೆ ಚಿಂತನೆ ಮಾಡಬೇಡಿ ಅಂತ ತಿಳ್ಕೊಂಡು ಹಾನಗಲ್ ಅಜ್ಜರ್ ಅವ್ರಿಗೆ ಉಪದೇಶ ಮಾಡ್ತಾರೆ ಆ ಕಾರಣಕ್ಕೆ ಇವತ್ತು ಲಿಂಗರಾಜರ ಹೆಸರು ಶಾಶ್ವತವಾಗಿ ಕೈಯಲ್ಲಿ ವಿದ್ಯಾವರ್ತಕ ಸಂಘದಲ್ಲಿ ಎಷ್ಟು ಜನ ಕಲಿತಾರೆ ಅವರೆಲ್ಲರೂ ಕೂಡ ಅವರು ಮಕ್ಕಳು ಅನ್ನೋ ರೀತಿಯೊಳಗೆ ಬೆಳೆದಿರ್ತಕ್ಕಂಥ ಒಬ್ಬ ಗುರು ಮಾಡ್ತಕ್ಕಂಥ ಕೆಲಸ ಏನು ಅಂದರೆ ಸಮಾಜಕ್ಕೋಸ್ಕರ ಜನರನ್ನು ತಂದು ಕೊಡ್ತಕ್ಕಂಥದ್ದು ಸಮಾಜದ ಸೇವೆಯನ್ನು ಮಾಡಿಸ್ತಕ್ಕಂಥದ್ದು ಅಂತ ಬಹಳ ದೊಡ್ಡದ ಆನೆಗಳಾಗಿರ್ತಕ್ಕಂತ ಸಿರ್ಸಂಗಿ ಲಿಂಗರಾಜರು ಅವ್ರದ್ದು ಒಂದು ಬಹಳ ದೊಡ್ಡ ಮಾವಿನ ತೋಪಿರ್ತದ ಮಾವಿನ ತೋಪು ಮಾವಿನ ತೋಪು ಇರ್ತದ ಆ ತೋಪಿನಲ್ಲಿ ಕುತ್ಕೊಂಡಿರ್ತಾರೆ ಒಬ್ರು ಯಾರೋ ಹುಡುಗರು ನಾನು ಏನು ಹೇಳ್ತಾ ಇದ್ದೇನೆ ಅಂದ್ರೆ ಮರವಿದ್ದು ಫಲವೇನು ನೆರಳಿಲ್ಲದ ನಕ್ಕ ಹುಡುಗ ಬಂದ ಸಿರ್ಸಂಗಿ ಲಿಂಗರಾಜರು ಸುಮ್ಮನೆ ಮಧ್ಯಾಹ್ನ ಟೈಮಕ್ ಅಂತೇಳಿ ಮಲ್ಕೊಂಡಿದ್ರು ಆ ಮಾವಿನ ತೋಪಿನೊಳಗೆ ಕೂತಿದ್ರು ಅಥವಾ ಮಲಗಿದ್ರು ಆ ಹೊರಗಡೆ ಆ ತೋಪಿನ ಹೊರಗಡೆ ಕಂಪೌಂಡ್ ಇತ್ತು ಅಲ್ಲಿಂದ ಒಬ್ಬ ಹುಡುಗ ಹಾದು ಹೋಗ್ತಕ್ಕಂಥ ಹುಡುಗ ಬಡ ಹುಡುಗ ಮಾವಿನ ಹಣ್ಣು ನೋಡಿದ ತಡ್ಕೊಳಕ್ ಆಗ್ಲಿಲ್ಲ ಅವರು ತಡ್ಕೊಳಕ್ ಬಹಳ ಫಲವತ್ಪೂರ್ವಕವಾಗಿರ್ತಕ್ಕಂಥ ಗಿಡ ಸಿಕ್ಕಾಪಟ್ಟೆ ಹಣ್ಣುಗಳು ಕಾಣಕತ್ತಿದ್ದು ಕಲ್ಲು ತಗೊಂಡ ಒಂದು ಹೊಗದ ಎರಡು ಹೊಗದ ಹಣ್ಣು ಬೀಳಾಕತಿತ್ತು ಒಂದೆರಡು ಮೂರು ಹಣ್ಣುಗಳು ಬಿದ್ದು ಇನ್ನು ಬೇಕು ಅಂತ ಹೇಳಿ ತಿಳ್ಕೊಂಡು ಇನ್ನೊಂದೆರಡು ಕಲ್ಲುಗಳನ್ನು ಒಗದ ಆ ಕಲ್ಲು ಹೋಗಿ ಹಣ್ಣಿಗೆ ಬಿದ್ದು ಕೆಳಗೆ ಕೂತಿರ್ತಕ್ಕಂಥ ಲಿಂಗರಾಜರ ಹಣೆಗೆ ಬಡಿತು ಲಿಂಗರಾಜರ ತಲೆಗೆ ಬಡೀತು ಅಲ್ಲಿರ್ತಕ್ಕಂಥ ಆಳು ಕಾಳುಗಳು ನಮ್ಮ ಸಹಕಾರಿಗೆ ಯಾರೋ ಕಲ್ಲು ಒಗೆತ್ತಾ ಇದಾರೆ ಯಾರೋ ಕಲ್ಲು ಒಗೆದಿದ್ದಾರೆ ಅಂತ ಹೊರಗೆ ಹೋಗಿ ನೋಡಿದ್ರೆ ಈ ಹುಡುಗಿ ಇನ್ನ ಎರಡು ಕಲ್ಲು ತಗೊಂಡು ಬಿಸಾಕತ್ತಿದ್ದ ಏ ನಮ್ಮ ಸಹಕಾರಿಗೆ ನಮ್ಮ ದನಿಯರಿಗೆ ನಮ್ಮ ರಾಜರಿಗೆ ನೀನು ಕಲ್ಲು ಬಾ ನೀನು ಅಂತ ತಿಳ್ಕೊಂಡು ಅವನು ಹೊಡ್ಕೋತ ಅಲ್ಲಿಂದ ಹೊಡಿತಾ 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 ಲಿಂಗರಾಜರ ಹತ್ರ ಕರ್ಕೊಂಡು ಬರ್ತಾರ ಲಿಂಗರಾಜರ ಹತ್ರ ಕರ್ಕೊಂಡು ಬರ್ತಾರೆ ನಡ್ಗಾಕ್ ಕತ್ತಿದ್ದ ಹುಡುಗ ನಡ್ಗಾಕ್ ಕತ್ತಿದ್ದ ರಾಜರ ಮುಂದೆ ಹೋಗೋದಂದ್ರು ಬಹಳ ಸಾಮಾನ್ಯನ್ರೀ ಕತ್ತಿ ಹಿಂದಿರಬಾರ್ದಂತ ರಾಜರ ಮುಂದಿರಬಾರ್ದಂತ ಕತ್ತಿ ಐತ್ರಿ ಮಾತು ಕತ್ತಿ ಹಿಂದಿರಬಾರ್ದು ರಾಜರ ಮುಂದಿರಬಾರ್ದು ಕತ್ತಿ ಯಾವಾಗ ಚಟ್ಟನ ಒದಿತೈತೆ ಅಂತ ಗೊತ್ತಿಲ್ಲ ಮಹಾರಾಜರು ಮುಂದಿದ್ರೆ ಯಾವಾಗ ಶಿರಸ್ಛೇದನ ಮಾಡ್ರಿ ಅಂತ ಅಪ್ಪಣೆ ಮಾಡಿದ್ರು ಗೊತ್ತಿಲ್ಲ ಅವ್ರು ಅವ್ರ ಮಹಾರಾಜರವ್ರು ಏನ್ ಹೇಳ್ತಾರ ಅದಾಗಬೇಕಷ್ಟೇ ಲಿಂಗರಾಜರ ಹತ್ರ ಕರ್ಕೊಂಡು ಬರ್ತಾರ ಆ ಹುಡುಗನ ಹೊಡಿತಾ ಹೊಡಿತಾ ಕರ್ಕೊಂಡು ಬರ್ತಾರೆ ಹೊಡಿಬೇಡ್ರೋ ಅಷ್ಟೊತ್ತಿಗೆ ಏನೇನೋ ಬ್ಯಾಂಡೇಜ್ ಹಾಕೋದೋ ಏನೋ ಮಾಡೋದೋ ಮಾಡಿದ್ರೆ ಯಾಕೆ ಅವನು ಹೊಡಿಯಾಕತ್ತೀರಿ ಇಲ್ರಿ ನಿಮಗೆ ಕಲ್ಲು ಹೋಗುದವ ಇವ್ನ ರೀ ನಿಮ್ಮನ್ನ ಕಲ್ಲು ಹೋಗದವ್ರ ಇವ್ರಿ ಅಂದ್ರು ಯಾಕ ಕಲ್ಲು ಹೋಗದೆವ ನೀನು ಅಂತ ಸ್ವಲ್ಪ ಸಿಟ್ಟಿಲೆ ಕೇಳಿದ್ರು ಅವ ನಡುಕು ನನಗೆ ಹಣ್ಣು ಬೇಕಾಗಿದ್ದು ಅಂತ ತಿಳ್ಕೊಂಡು ಗಿಡಕ್ಕೆ ಕಲ್ಲು ಹೋಗದೇನ್ರಿ ಅಂದವ ಏನಂದ್ರಿ ನನಗೆ ಹಣ್ಣು ಬೇಕಾಗಿವೆ ಅಂತ ತಿಳ್ಕೊಂಡು ಗಿಡಕ್ಕೆ ಕಲ್ಲು ಹೋಗದೆ ಅದು ತಪ್ಪಿ ಗಿಡಕ್ಕೆ ತಪ್ಪಿ ನಿಮಗೆ ಬಂದು ಬಡ್ದ್ರಿ ಅಂದವ ಬಹಳ ವಿನಯಪೂರ್ವಕವಾಗಿ ಮಗು ಕೇಳ್ಕೊಳ್ತು ಎಲ್ಲರೂ ಇದ್ದರೆ ಇವನ್ನ ಶಿಕ್ಷೆ ಆಗ್ಲೇಬೇಕ್ರಿ ಇವಾಗ ಇವನಿಗೆ ಶಿಕ್ಷೆ ಆಗ್ಬೇಕು ನಡ್ರಿ ಅರಮನೆ ಕರ್ಕೊಂಡು ನಡ್ರಿ ಅಂದರು ಬಂದ್ರು ಒಂದೇನೋ ಆ ವಿಚಾರ ಹೊಳಿತು ಲಿಂಗರಾಜರಿಗೆ ಆ ಮಾತು ಹೊಳಿತು ಆ ಮಾತು ಯಾಕೋ ತಲೆಯಲ್ಲಿ ಕಟ್ಟಿತಾತಿ ಏನು ನಾ ಗಿಡಕ್ ಹೋಗದಿದ್ದೀನ್ರಿ ಹಣ್ಣು ಬಿದ್ದು ಹಣ್ಣಿಗೆ ಬಿದ್ದು ಅದು ನಿಮಗೆ ಬಂದು ಬಡದೈತಿ ಅಂತ ಹೇಳಿ ನಾನು ಗಿಡಕ್ಕೆ ಹೋಗದೆ ಅದು ಹಣ್ಣಿಗೆ ಬಡದ ನಿಮಗೆ ಬಂದು ಬಿದ್ದೈತಿ ಅಂದವ ಆಯ್ತು ಕೂಡಸ್ರಿ ಅಲ್ಲಿ ರಾಜರು ಇರ್ತಾರೆ ಅವ್ರ ಜೊತೆಗೆ ಮಂತ್ರಿಗಳಿರ್ತಾರೆ ಇರ್ತಾರೆ ಆಮೇಲೆ ಸೇವಕರೆಲ್ಲರೂ ಕೂಡ ಇರ್ತಾರೆ ಕೂಡಿದ್ರು ಈ ವಿಷಯ ಅವ್ರ ತಂದೆ ತಾಯಿ ಗೊತ್ತಾತ ಅವರು ಓಡಾಡಿ ಬಂದರು ಓಡ್ಕೊತ ಓಡ್ಕೋತ ಬಂದರು ಸಭೆ ನಡೆದಿತ್ತು ಉದ್ದಕ್ಕ ಸಾಷ್ಟಾಂಗ ಹಾಕಿ ತಿಳಿಲಾರ್ದ ನನ್ನ ಮಗ ತಪ್ಪು ಮಾಡ್ಯಾನ್ರಪ್ಪ ಅಪ್ಪ ಅವನ್ ಕ್ಷಮಿಸ್ರಿ ತಿಳಿಲಾರ ಏನ ತಪ್ಪು ಮಾಡೈತೆ ಅವ ಗೊತ್ತಿಲ್ಲ ನೀವು ಅಲ್ಲಿ ಎದ್ರಿ ಅಂತ ಗೊತ್ತಿಲ್ಲ ಅಥವಾ ನಿಮ್ದು ತೋಟ ಅಂತ ಗೊತ್ತಿಲ್ಲ ಏನೋ ಹಣ್ಣು ಕಂಡತ್ತೆ ಅಂತ ಹೋಗದಾರ ತಪ್ಪಾಗೈತೆಪ್ಪ ನನ್ನ ಮಗನ್ನ ಶಿಕ್ಷೆ ಮಾಡಬೇಡ್ರಿ ಶಿಕ್ಷೆ ಮಾಡಬೇಡ್ರಿ ಅಂತ ಪಾದಕ್ಕೆ ಬಿದ್ದು ಬೇಡ್ಕೋತಾರೆ ಶಿರ್ಸಾಂಗಿಲ್ ತಡಿಯಪ್ಪ ಯಾಕೆ ಅವಸರ ಮಾಡ್ತಿ ತಡಿ ಕಲ್ಲು ನನಗ್ ಬಿದ್ದತ್ತದ ಅಂದ್ರು ಅವ್ರು ತಡಿ ಒಂದ್ ಸ್ವಲ್ಪ ಯೋಚನೆ ಮಾಡೋಣ ಮಂತ್ರಿ ಕೇಳಿದ್ರಿ ಏನ್ ಮಾಡ್ಬೇಕ್ರಿ ಅವ್ನಿಗೇನ್ ಶಿಕ್ಷಾ ಕೊಡ್ಬೇಕು ಅವಾಗ ಮಂತ್ರಿ ಯದ್ದನಿತ್ಕೊಂಡು ಯಾಕಂದ್ರ ಅವ್ ಮಂತ್ರಿನಾ ಸಮಯ ಸಿಕ್ಕ್ರೆ ಕೇಳಿರಣ ಮತ್ತೊಬ್ಬರು ಮಗಿ ಹೇರಾಡಕ್ ಅವ ಹೇಳ್ದೆ ಯಾವಾಗ ನಿಮಗೆ ನಮ್ಮ ರಾಜರಿಗೆ ಕಲ್ಲು ಒಗದಾನಂದ್ರ ಅವ್ ಶಿರಶ್ಚೇದನ ಮಾಡಿ ಬಿಡುದ್ರಿ ಅಂದ ಹೌದಾ ಸರಿ ಇನ್ನೊಬ್ಬ ಅವನು ಕೇಳ್ದ ಸೈನ್ಯಾಧಿಪತಿನ ಕೇಳಿದೆ ಏನ್ ಮಾಡುದ್ರಿ ಏನಿಲ್ರಿ ಅವನ ಕಲ್ಲು ಒಗದ ಕೈ ಕಡಿಯಿದ್ರಿ ಅಂದವ ಏನ್ ಅವರ ಒಪ್ಪನ ಮನೆ ಗಂಟೆ ಏನ ಹೋಗ್ಬೇಕಾಯ್ತು ಕೈ ಕಡಿಯಿದ್ರಿ ಅಂದ್ರು ಇನ್ನೊಬ್ರು ಕೇಳಿದ್ರಾ ಯಾವಾಗ ಹಣ್ಣು ನೋಡ್ಯಾನ ಅಂತಂದ್ರೆ ಅವ್ನ ಕಣ್ಣು ತೆಗೆದ್ರಿ ಅಂದ್ರೆ ಇನ್ನೊಬ್ರು ಹಿಂಗ್ ಏನೇನೋ ಏನೇನೋ ಅವ್ರಿಗೆ ಏನೇನು ತೋಚುತ್ತೆ ಏನೇನೋ ಏನೇನು ತೋಚುತ್ತೆ ಎಲ್ಲವನ್ನೂ ಕೂಡ ಹೇಳಿದ್ರು ಅಷ್ಟೊತ್ತಿಗೆ ಆ ಪಾಪ ಅವ ತಂದೆ ತಾಯಿಗಳು ಜಿ ಎಷ್ಟು ಒದ್ದಾಡಿದ್ರು ಅಂದ್ರೆ ಅಷ್ಟು ಒದ್ದಾಡಿದ್ರು ಬೇಡ್ತಾರೆ ಅಳತಾರೆ ಕೂಗಾಡ್ತಾರೆ ತಪ್ಪಾಗೈತೆ ಅಪ್ಪ ಇದೊಂದ್ಸಲ ಕ್ಷಮಿಸ್ರಿ ಇದೊಂದ್ಸಲ ಕ್ಷಮಶ್ರಿ ಈ ಕಡೆ ದಾರಿಗೆ ಬರಂಗಿಲ್ಲ ಈ ಕಡೆ ತೆಲಿ ಹಾಕಿ ಮಲಗಸಂಗಿಲ್ಲ ಮಗನ ಮಗನೇನೇನೋ ಏನೇನೋ ಬೋರಾಡಿ ಬೋರಾಡಿ ಹೇಳಾಕತ್ತಿದ್ರು ಎಲ್ಲರದ್ದು ಮುಗಿತಾ ಅಂದ್ರು ಮುಗೀತು ಒಬ್ಬ ಕರ್ಣಿಕಾ ಅಂತ ಇರ್ತಾನೆ ಕಾರ್ಕೊಂಡ್ರು ಅಂತ ಕರಿತಿದ್ರು ಅವಾಗ ಕನ್ನಡದ ಅಲ್ಲಿ ನಮ್ಮ ಕಾರ್ಕೊಂಡ್ರು ಅಂತ ಕರೀತಾರೆ ಕಾರ್ಕೊಂಡ್ರ ಇಲ್ಲ ಅಂದ್ರು ಅವಾಗ ಅವ್ರ ತಂದೆ ತಾಯಿಗಳಿಗೆ ಎಲ್ಲರಿಗೂ ಕೂಡ ಆಶ್ಚರ್ಯ ಆಯ್ತು ಏನ್ ಶಿಕ್ಷೆ ಕೊಡ್ತಾರೋ ಏನ್ ಶಿಕ್ಷೆ ಕೊಡ್ತಾರೋ ಇಷ್ಟರೊಳಗೆ ಯಾವ್ದಾರ ಒಂದ್ ಮಾಡ್ಲೇಬೇಕಲ್ಲ ಅವರು ನಮ್ಮನ್ನೆಲ್ಲ ಕೇಳ್ಯಾರಾದ್ರೂ ಒಂದು ಯಾವ್ದಾ ಇದ್ರಾಗ ಏನು ಚೆಂಡ ತೆಗಿತಾರೋ ಅಂದ್ರೆ ಶಿರಸ್ಛೇಧನ ಮಾಡ್ತಾರೋ ಕೈ ತೆಗಿತಾರೋ ಕಣ್ಣು ತೆಗಿತಾರೋ ಕಾಲು ತೆಗಿತಾರೋ ಇವನ್ನೆಲ್ಲವನ್ನೂ ಕೂಡ ಒಂದು ಯಾವ್ದಾರ ಒಂದು ಮಾಡೆ ಮಾಡ್ತಾರೆ ಏನು ಚಿಂತೆ ಇಲ್ಲ ಅಂತೇಳಿ ಅವ್ರು ಆರಾಮ್ ಕೂತಿದ್ರು ಕರ್ಣಿಕರ ಕರ್ಸಿದ್ರು ಯಾರು ಯಾರು ಕರ್ಸಿದ್ರಿ ಲಿಂಗರಾಜರು ನೆನಪಿರ್ಬೇಕು ಒಂಚೂರು ಮತ್ತೆ ನಾ ಹೇಳ್ಕೊತ ಹೋದೆ ಅದ್ಯಾವುದೋ ಮುದುಕಿ ಗತಿ ಐತೆಲ್ಲ ಹಂಗಾಗ್ಬಾರ್ದು ಮುಂಜಾನೆ ಕೌದಿ ಹೊಲೆಯ ಕುಂತಿದ್ದಂಥಕ್ಕೆ ಮುಂಜಾನೆ ಹೋಗ್ಬೇಕು ಮುದುಕಿ ಕೌದಿ ಹೊಲಿಯಾಕಿ ಕುಂತಿದ್ಲು ಅದಾವ ಇಲ್ಲರಿ ಕೌದ್ ಎಂತಾರ ರೀ ಕಡೆ ಹಾಂ ಓ ಯಾರು ಇತ್ತಿತ್ಲಾಗಿ ನೋಡಿರಿಣ ಅವನು ಇಲ್ಲ ಭರ್ಜರಿ ಬೆಡ್ ಶೀಟು ಭರ್ಜರಿ ಇವು ಬಂದಾವ ಅವನ್ನೆಲ್ಲ ಎಲ್ಲಿ ಹೋಗಿತಿರಿ ಆದ್ರೆ ಅದರಷ್ಟು ಬೇಸ್ಗೆ ತಂಪಾಕಿತ್ತು ಚಳಿಗಾಲಕ್ಕೆ ಕಾವು ಹಾಕಿತ್ತು ಅದು ಯಾಕಂದ್ರೆ ಅವ್ರು ಅಜ್ಜಿಗಳ ತಯಾರು ಮಾಡ್ತಕ್ಕಂಥದ್ದು ಅವ್ರ ಕೈಯ್ಯಾಗ ಆ ಶಕ್ತಿ ಇರ್ತಿತ್ತು ಅದು ನಾವಿವತ್ತು ಅದನ್ನ ಎದ್ಕೋದು ಬಟ್ ಈಗ ಏನಾಗಿದೆ ಅಂದ್ರೆ ಮತ್ತೆ ಚಕ್ರ ಇರೋದೆ ಅವೆಲ್ಲ ಮಹಾಲ್ಗಳಲ್ಲಿ ಅಲ್ಲೆಲ್ಲ ಈಗ ಅವ ಸ್ಟೈಲಾಗಿ ಅವೆಲ್ಲ ಸ್ಟೈಲ್ ಇವತ್ತಿನ ದಿವಸ ಅವೆಲ್ಲ ಸ್ಟೈಲ್ ಮುದುಕಿ ಹೊಲೆಯಾಕತ್ತಿದ್ದೆಳ್ರಿ ಮುಂಜಾನೆ ಹೊಲಿಯಾಕ ಕುಂತಾಳೆ ಕೌದಿ ಹೊಲಿಯಾಕೆ ಕೂತಾಳು ಈ ಪೀಸ್ ಜೋಡಿಸಿ ಆ ಪೀಸ್ ಜೋಡಿಸಿ ಹೊಲ್ಕೊತ ಬಂದು ಹೊಲ್ಕೊತ ಬಂದು ಹೊಲ್ಕೊಬಂದು ಮಧ್ಯಾಹ್ನ ಊಟ ಮಾಡ್ಬೇಕು ಮೂರು ಗಂಟೆ ಆಯ್ತು ಅಂಥೇಳಿ ತಿಳ್ಕೊಂಡು ಎದ್ದು ಆ ಅದನ್ನ ಹಿಂಗೆ ಜಾಡಸ್ ಸ್ಥಳ ಅಷ್ಟು ಹೆಂಗೆ ಹೊಲಿದ್ರು ಅಷ್ಟು ಕೆಳಗ ಬಿದ್ದು ಅವು ಜೋಡಿಸಿದ್ಲಲ್ಲ ಅವನ್ನೆಲ್ಲ ಒಂದು ಮುಂಜಾನೆ ಕುಂತಕ್ಕೆ ಮಧ್ಯಾಹ್ನ ತನಕ ಹೊಲೆಯಾಕತ್ತಾಳೆ ಹಿಂಗೆ ಹಿಂಗೆ ಅಯ್ಯ ನನ್ನ ಹಣೆ ಬರ ಅನ್ಲಕ್ಕೆ ಎಷ್ಟೋತನ ಕುಂತಿದ್ದು ವೇಸ್ಟ್ ಆತಲ್ಲ ಅನ್ಲಾಕೆ ಯಾಕೆ ವೇಸ್ಟ್ ಆತದು ಅಂತಂದ್ರ ಆ ಹೊಲಿಗೆ ಹಾಕ್ಬೇಕಾಗಿತ್ತು ಅಂತಂದ್ರೆ ಹಿಂದ್ಗಡೆ ಏನಾಗ ಗಂಟು ಅದು ದಾರಕ್ ಆ ಗಂಟ ಹಾಕಿರ್ಲಿಲ್ಲಕೆ ಮತ್ತೆ ಎಷ್ಟೋತನದ ಹೊಲ್ದೇನಾಗಬೇಕಾಗಿತ್ತು ಹಂಗ ಮತ್ತ ನಾ ಹೇಳ್ಕೊತ ಹೋದೆ ನೀವು ಮರ್ಕೋತ ಹೋದ್ರಿ ಅಂತಂದ್ರೆ ಉಪಯೋಗ ಏನದು ಸಿರ್ಸಾಂಗಿ ಲಿಂಗರಾಜರು ಕಾರ್ಕೊಂಡನ ಕರೆಸಿ ಹೇಳ್ತಾರೆ ನಾನೊಂದು ಬರೀತೀನಿ ನಾನೊಂದು ಹೇಳ್ತೀನಿ ಬರೀರಿ ಅದನ್ನ ಅಂದ್ರು ನಾನು ಕೂತಿರ್ತಕ್ಕಂಥ ಮೂರು ಎಕರೆಯ ಮಾವಿನ ತೋಪಿನಲ್ಲಿ ನಾನು ಕೂತ ಸಂದರ್ಭದಲ್ಲಿ ಇಂಥವರ ಮಗ ಅವ್ರದ್ದು ಯಾವುದೋ ಹೆಸರು ಅವ್ರ ಮಗ ಮಾವಿನ ಗಿಡಕ್ಕೆ ಮಾವಿನ ಹಣ್ಣು ಬೇಕಾಗಿರೋದ್ರಿಂದ ಆ ಮಾವಿನ ಗಿಡಕ್ಕೆ ಕಲ್ಲು ಒಗದ ಅದು ಗಿಡಕ್ಕೆ ಹೋಗಿ ಹಣ್ಣಿಗೆ ಬಿದ್ದು ಅದು ನನಗೆ ಬಂದು ಬಡಿಯಿತು ರಕ್ತಸ್ರಾವವಾಯಿತು ಆ ಕಾರಣಕ್ಕೋಸ್ಕರ ಆ ಕಾರಣಕ್ಕೋಸ್ಕರ ಆ ಹೊಲವನ್ನು ಮೂರು ಎಕರೆ ಇರ್ತಕ್ಕಂಥ ಮಾವಿನ ತೋಪನ್ನು ಆ ಹುಡುಗನಿಗೆ ಬರೆದು ಕೊಡುತ್ತೇನೆ ಅಂತೇಳಿ ತಿಳ್ಕೊಂಡು ಶರ ಬರ್ಸಿದ್ರಂತ ಆ ಪತ್ರ ಬರ್ಸಿದ್ರಂತ ಶರ ಬರ್ಸಿ ಎಲ್ಲರಿಗೂ ಆಶ್ಚರ್ಯ ನೀವು ಹೆಂಗೆ ಚಪ್ಪಳಿಗೆ ಹೊಡೆದ್ರಿ ಅವ್ರು ಆಶ್ಚರ್ಯ ಪಟ್ಟಿರತ್ ಅಯ್ಯೋ ಅಯ್ಯೋ ಮಹಾರಾಜ ನಾವು ಏನೇನೋ ಹೇಳಿದ್ವಿ ಏನೇನೋ ಮಾಡ್ತಾರಂದು ಏನೇನೋ ಮಾಡಿದ್ರಂತ ಹಿಂಗೆ ಯಾಕೆ ಮಾಡಿದ್ರಿ ಮಹಾರಾಜ ನಿಮ್ಗೆ ಕಲ್ಲು ಒಗದಾನವ ನಿಮ ಕಲ್ಲು ಒಗದಾನವ ರಕ್ತ ಬಂದತ್ತಲ್ಲಿ ನೋಡ್ರಿ ಇಲ್ಲೇ ಅಂತ ಇದು ನಾನು ಗಳಿಸಿದ್ದಪ್ಪ ರಕ್ತ ನನಗೆ ಬಂದೈತಿ ಅವ ಒಂದು ಮಾತು ಹೇಳಿದ ನಾ ಗಿಡಕ್ಕೆ ಕಲ್ಲು ಒಗದೀನ್ರಿ ಅದು ಹಣ್ಣು ಕೊಡ್ತೈತಿ ಹಣ್ಣು ಬಿಡ್ದಾಗ ಕೊಟ್ಟೈತದು ಅದು ತಪ್ಪಿ ನಿಮಗೆ ಬಂದೈತಿ ಅಂತಂದ್ರು ನಾನೇನು ಕೊಡಕ್ಕೆ ಸಾಧ್ಯನೇ ಇಲ್ಲಲ್ಲ ಆ ಗಿಡ ನನಗೆ ಕಲಿಸಿ ಕೊಡ್ತೈತಲ್ಲ ಕಲಿಸಿ ಕೊಡ್ತಲ್ಲ ಅದು ಅದ್ರ ಗುಣ ಏನು ಅಂತಂದ್ರೆ ಕಲ್ಲು ಒಗದವ್ರಿಗೂ ಕೂಡ ಅದು ಉಪಕಾರ ಮಾಡ್ತಕ್ಕಂಥ ಕೆಲಸವನ್ನ ನಾವು ಕೂಡ ಮನುಷ್ಯರು ಕಲ್ಕೋಬೇಕಲ್ಲ ಅಂತಕ್ಕಂಥ ಕಾರಣದಿಂದ ನಾನು ಅವನಿಗೆ ಶರ ಬರೆದು ಕೊಟ್ಟೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ ಬದುಕು ಈ ರೀತಿಯಲ್ಲಿ ಆಗ್ಬೇಕಾಗಿರ್ತಕ್ಕಂಥ ನಮ್ಮದು ಒಂದು ದಿವಸ ಕೊನೆಗೆ ಸತ್ತು ಹೋಗಿರ್ತಕ್ಕಂಥ ಸಂದರ್ಭಗಳಲ್ಲಿ ನಾವು ಹೇಗೆ ಆಗಿದ್ದು ಸಂದರ್ಭದಲ್ಲಿ ಅದನ್ನು ಎಷ್ಟು ಉಪಯೋಗ ತಗೊಳ್ತೇವೆ ಕೊನೆಗೊಂದು ದಿವಸ ಅದು ನೆರಳಿಲ್ಲದ ನಕ್ಕ ಅದು ನೆರಳಿಲ್ಲ ಅಂದ್ರೆ ಯಾವ ರೀತಿಯಲ್ಲಿ ತೆಗೆದು ಹೋಗಿತಿವೇ ಆ ರೀತಿಯಲ್ಲಿ ಮನುಷ್ಯ ಜನ್ಮ ಆಗಬಾರ್ದು ಅಕ್ಕ ಹೇಳುವ ಉದ್ದೇಶ ಕೊನೆಯ ಸಾಲು ನೆನಪಿರ್ಬೇಕು ನಿಮಗೆ ಚನ್ನಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದ ನಕ್ಕ ಇದು ಯಾವುದು ಕೂಡ ನಂದಲ್ಲ ಇದು ನಿಂದು ಭಗವಂತನದು ನೀನು ಕೊಟ್ಟಿರ್ತಕ್ಕಂಥ ಭಿಕ್ಷೆ ಅಂತಕ್ಕಂಥ ಅದು ನಾವೆಲ್ಲಾರ ದೇವಸ್ಥಾನಕ್ಕೆ ಹೋಗೋ ಮುಂದೆ ಅಥವಾ ಎಲ್ಲೋ ಯಾರಿಗೋ ಕೇಳಾಕತ್ತಾರ ಹೇಳಿ ತಿಳ್ಕೊಂಡು ಭಿಕ್ಷೆ ಕೊಡ್ತೀವಲ್ಲ ನಾವು ಕೊಡ್ತಿರಲ್ರಿ ನೀವು ಭಿಕ್ಷಾ ಕೊಡ್ತಿರಲಿಲ್ಲ ಐದು ರೂಪಾಯಿನೋ ಹತ್ತು ರೂಪಾಯಿನೋ ಅಥವಾ ದೇವಸ್ಥಾನದವ್ರು ಮುಂದೆ ಕೂತಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಅಂತಿರ್ತಾರ ನೀವು ಇಪ್ಪತ್ತು ರೂಪಾಯಿನೋ ಮೂವತ್ತು ರೂಪಾಯಿನೋ ಹಾಕಿದ್ರಿ ಅಂದ್ರೆ ನೀನು ಎಷ್ಟೋ ಸಹಕಾರ ನೀ ಇಲ್ಲಿ ಹಾಕಿದೆ ನಾವು ಭಿಕ್ಷುಕರು ನಾವು ಇಲ್ಲಿ ಕುಂತೀವಿ ನೀನೊಬ್ಬ ದೊಡ್ಡ ಭಿಕ್ಷುಕ ಒಳಗೆ ಹೋಗಿ ನೀನು ನೀನು ಅಲ್ಲಿ ಹೋಗವನು ಏನು ಕೇಳ್ತಿ ನೀ ಏನು ಕೇಳ್ತೀವಪ್ಪ ದೇವಸ್ಥಾನಕ್ಕೆ ಹೋಗಿ ನೀನು ಭಿಕ್ಷೆ ಕೊಡ್ ಭಿಕ್ಷೆನೇ ಬೇಡೋದಲ್ಲ ಭಗವಂತನ ಹತ್ರ ಭಿಕ್ಷೆನೇ ಬಿಡೋದು ಇದು ಎಲ್ಲವೂ ಕೂಡ ಭಗವಂತ ಕೊಟ್ಟಿರ್ತಕ್ಕಂಥದ್ದು ಯಾವುದೂ ಕೂಡ ನಮ್ಮದಲ್ಲ ನಮ್ಮ ಬದುಕು ಕೂಡ ಭಗವಂತ ಕೊಟ್ಟಿರೋದು ಇದು ಅವನಿಗೆ ಸಾರ್ಥಕತೆ ಅವ ನಾವು ಇದ್ದು ಸಾರ್ಥಕತೆ ಆಗಬೇಕಾಗಿದ್ದು ಅವನ ಹತ್ರ ಹೋಗಬೇಕಾಗಿರೋದು ಅವಂದು ಅಂತಕ್ಕಂಥದ್ದು ನೆನಪು ನಮಗಿರಬೇಕು ಅನ್ನೋದನ್ನು ನೆರಳಿಲ್ಲದನಕ್ಕ